ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ಮತ್ತು ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳಿಗೆ, ವಿಶೇಷವಾಗಿ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅಂತ ಚಂದ್ರು ಓಬಯ್ಯನವರು, ಹಾಗೆಯೇ ಈ ಕಾರ್ಯಕ್ರಮಕ್ಕೆ ನಾನೊಂದಿಬ್ಬರನ್ನ ಕರೆದಿದ್ದೆ. ನಮ್ಮ ಮಹೇಶ್ ಅವರು, ಕಾರ್ಮಿಕ ಸಂಘದ ಅಧ್ಯಕ್ಷರು, ನಂದೀಶ್ ಅವರು ಮತ್ತು ನರಸಿಂಹಮೂರ್ತಿ ಅವರು, ಎಲ್ಲರಿಗೂ ಈ ಹೊಸಬರು ಒಂದು ಚಿತ್ರ ಮಾಡಿದಾಗ ಅದಕ್ಕೆ ಪ್ರೋತ್ಸಾಹ ನೀಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಕರ್ತವ್ಯ. ಏಕೆಂತಂದ್ರೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಹೇಗಿದೆ ಅಂತಂದ್ರೆ, ಸಿನಿಮಾ ಕತೆ ಮತ್ತೆ ಚೆನ್ನಾಗಿದ್ರೆ ಮಾತ್ರನೇ ಜನ ನೋಡ್ತಾರೆ, ಇಲ್ಲಾಂದ್ರೆ ನೋಡೋದಿಲ್ಲ. ನೀವು ತಮಿಳು ತೆಲುಗುಗೆ ಕಂಪೇರ್ ಮಾಡಿದ್ರೆ ಈ ತೆಲುಗು ತಮಿಳಲ್ಲಿ ಯಾವ ಫಿಲಿಮ್ ತೆಗೆದ್ರೂ ಚೆನ್ನಾಗಿ ಒಂಥರ ಜನ ಚೆನ್ನಾಗಿ ನೋಡ್ತಾರೆ, ಇಲ್ಲಿ ಸ್ವಲ್ಪ ನೋಡೋದು ಕಡಿಮೆ. ಹಾಗಾಗಿ ಹೆಚ್ಚಿನ ಜನರು ಸಿನಿಮಾ ಥಿಯೇಟರ್ಗೆ ಬಂದು ನೋಡಿ ಹೊಸ ಕಲಾವಿದರಿಗೆ, ಹೊಸಬರಿಗೆ ಆಶೀರ್ವಾದ ಮಾಡಿದ್ದಾರೆ. ಕನ್ನಡ ಜನರು ತುಂಬಾ ಜನಕ್ಕೆ ಆಶೀರ್ವಾದ ಮಾಡಿದೆ. ಈಗ ಇವತ್ತೇನು ಸುದೀಪ್ ಅವರು ಇರ್ಬೋದು, ದರ್ಶನ್ ಅವರು ಇರ್ಬೋದು, ಇವರೆಲ್ಲ ಹೊಸಬರಾಗಿ ಬಂದು ಇವತ್ತು ಆ ಹಂತಕ್ಕೆ ಬೆಳೆದಿದ್ದಾರೆ ಅಂತಂದ್ರೆ ಅದಕ್ಕೆ ಕನ್ನಡದ.